ಆತ್ಮೀಯ ವಿದ್ಯಾರ್ಥಿಗಳೇ ಕ್ಲಾಸ್ಮೇಟ್ ಕ್ವಿಜ್ ಟೈಮ್ಗೆ ಸ್ವಾಗತ ಸುಸ್ವಾಗತ ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಬೇಕಾದರೆ ಪಾಠವನ್ನು ಓದುವುದು ಎಷ್ಟು ಮುಖ್ಯವೋ ಅದೇ ರೀತಿ ಓದಿದ ಪಾಠವನ್ನು ಸ್ಮರಿಸಿಕೊಳ್ಳುವುದು ಅಷ್ಟೇ ಮುಖ್ಯ ಈ ನಿಟ್ಟಿನಲ್ಲಿ ಇವತ್ತಿನ ರಸಪ್ರಶ್ನೆ ಕಾರ್ಯಕ್ರಮ ಬಹು ಮುಖ್ಯವಾಗಲಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಕೇಳಲಾಗುತ್ತಿರುವಂತಹ ಎಲ್ಲ ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತೆರಡರ ಎಸ್ ಸಿ ಪರೀಕ್ಷೆಯಲ್ಲಿ ಕೇಳಲಾದಂತಹ ಪ್ರಶ್ನೆಗಳೇ ಆಗಿವೆ ಬನ್ನಿ ಪ್ರಾರಂಭಿಸೋಣ ರಸಪ್ರಶ್ನೆ ಕಾರ್ಯಕ್ರಮ ಮೊದಲನೇ ಪ್ರಶ್ನೆ ಮಳೆಗಾಲ ಈ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಆಪ್ಷನ್ ಎ ಲೋಪಸಂಧಿ ಆಪ್ಷನ್ ಬಿ ಸಂಧಿ ಆಪ್ಷನ್ ಸಿ ಆದೇಶ ಸಂಧಿ ಆಪ್ಷನ್ ಡಿ ಸಂಧಿ ಈ ಸಂಧಿಗಳ ಬಗ್ಗೆ ಎಷ್ಟು ಓದಿದರೂ ಕಡಿಮೆ ಸಂಧಿ ಎಂದರೇನು ಅದಕ್ಕೆ ಉದಾಹರಣೆ ಕೊಡಿ ಎಂದರೆ ನಾವೆಲ್ಲರೂ ಅತ್ಯಂತ ಸುಲಭವಾಗಿ ಉತ್ತರಿಸಿಬಿಡಬಹುದು ಆದರೆ ಒಂದು ಉದಾಹರಣೆ ಕೊಟ್ಟು ಇದು ಯಾವ ಸಂಧಿ ಎಂದು ಕೇಳಿದಾಗ ಸ್ವಲ್ಪ ಗೊಂದಲಕ್ಕೀಡಾಗುವುದು ಸಹಜವೇ ಸರಿಯಾದ ಉತ್ತರವನ್ನು ಗುರುತಿಸಿ ನಿಮ್ಮ ಸಮಯ ಪ್ರಾರಂಭ ತಾವೆಲ್ಲರೂ ಸರಿಯಾದ ಉತ್ತರವನ್ನು ಗುರುತಿಸಿದ್ದೀರಿ ಎಂದು ಭಾವಿಸುತ್ತೇನೆ ಈ ನಾಲ್ಕು ಆಯ್ಕೆಗಳಲ್ಲಿ ಕೆಲವೊಬ್ಬರು ಗೊಂದಲವನ್ನು ಅನುಭವಿಸಿದ್ದಿರಬಹುದು ಹಾಗಾಗಿ ತಮಗಾಗಿ ತಪ್ಪಾದ ಎರಡು ಆಯ್ಕೆಗಳನ್ನು ತೆಗೆಯುತ್ತಿದ್ದೇನೆ ಲೋಪಸಂಧಿ ಮತ್ತು ಗುಣಸಂಧಿ ಇವೆರಡು ಅಲ್ಲ ಉಳಿದಂಥವು ಆದೇಶ ಸಂಧಿ ಮತ್ತು ಆಗಮಸಂಧಿ ಈಗ ಸರಿ ಉತ್ತರವನ್ನು ಆಯ್ಕೆ ಮಾಡಬಹುದು ಸುಲಭವಾಗಿ ನೋಡೋಣ ಬನ್ನಿ ಆದೇಶ ಸಂಧಿ ಯಾರ್ಯಾರು ಸರಿಯಾಗಿ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಅವರೆಲ್ಲರಿಗೂ ಅಭಿನಂದನೆಗಳು ಆದೇಶ ಸಂಧಿ ಈ ಕುರಿತು ತಿಳಿದುಕೊಳ್ಳೋಣ ಬನ್ನಿ ಆದೇಶ ಸಂಧಿ ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ಬರುವುದಕ್ಕೆ ಆದೇಶ ಸಂಧಿ ಎನ್ನುವರು ಆದೇಶ ಸಂಧಿಯಲ್ಲಿ ಉತ್ತರ ಪದದ ಕತಪ ಎಂಬ ವ್ಯಂಜನಗಳಿಗೆ ಪ್ರತಿಯಾಗಿ ಕ್ರಮವಾಗಿ ಗ ದ ಬ ಎಂಬ ವ್ಯಂಜನಗಳು ಆದೇಶವಾಗುವವು ಈ ಮಳೆಗಾಲ ಈ ಶಬ್ದವನ್ನು ಬಿಡಿಸಿ ಬರೆದಾಗ ಮಳೆ ಅಧಿಕಾಲ ಮಳೆಗಾಲ ಇಲ್ಲಿ ಕ ಎನ್ನುವಂಥ ವ್ಯಂಜನಾಕ್ಷರದ ಬದಲಾಗಿ ಗ ಎನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ ಮುಂದಿನ ಪ್ರಶ್ನೆಯನ್ನ ನೋಡೋಣ ಬನ್ನಿ ఒతనే యావతాగి బరవ బేఖన చిహ్న ఆప్షన్ ఏ ఉద్ధరణ చిహ్న ఆప్షన్ బి వాక్యవేష్టన చిహ్న ఆప్షన్ సి ఆవరణ చిహ్న ఆప్షన్ డి వివరణాత్మక చిహ్న సమయ ప్రారంభ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಎಂದು ಭಾವಿಸುತ್ತೇನೆ ತಪ್ಪಾದ ಎರಡು ಉತ್ತರಗಳನ್ನ ಪ್ರಥಮ ಹಂತದಲ್ಲಿ ತೆಗೆಯೋಣ ಬನ್ನಿ ಉಳಿದವು ಎರಡೇ ಆಯ್ಕೆಗಳು ಒಂದು ಉದ್ಧರನ ಚಿಹ್ನೆ ಇನ್ನೊಂದು ವಾಕ್ಯವೇಷ್ಟನ ಚಿಹ್ನೆ ಸರಿಯಾದ ಉತ್ತರವನ್ನು ಈಗ ಆಯ್ಕೆ ಮಾಡಲು ತಮಗೆ ಸುಲಭವಾಗಬಹುದು ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ ಉದ್ಧರಣ ಚಿಹ್ನೆ ಉದ್ಧರಣ ಚಿಹ್ನೆ ಇದು ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆಯಾಗಿದೆ ಇದಕ್ಕೆ ಉದಾಹರಣೆಗಳು ಈ ರೀತಿ ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಳಿ ಎಂದು ಹೇಳಿದರು ಇಲ್ಲಿ ಮಾಡು ಇಲ್ಲವೇ ಮಳಿ ಎಂಬಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಿರುವುದನ್ನು ನೋಡಬಹುದು ಅದೇ ರೀತಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದರು ಇಲ್ಲೂ ಕೂಡ ಬಸವಣ್ಣನವರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಉದ್ಧರಣ ರಚನೆಯನ್ನು ಬಳಸಲಾಗಿದೆ ಮುಂದಿನ ಪ್ರಶ್ನೆ ತಲೆನೋವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಆಪ್ಷನ್ ಎ ತತ್ಪುರುಷ ಸಮಾಸ ಆಪ್ಷನ್ ಬಿ ಕ್ರಿಯಾ ಸಮಾಸ ಆಪ್ಷನ್ ಸಿ ಔಂಸಿ ಸಮಾಸ ಆಪ್ಷನ್ ಡಿ ದ್ವಿಗು ಸಮಾಸ ಯಾವ ರೀತಿ ಸಂಜೆಗಳಲ್ಲಿ ಗೊಂದಲವನ್ನು ಅನುಭವಿಸುತ್ತೇವೆಯೋ ಅದೇ ರೀತಿ ಸಮಾಸದಲ್ಲೂ ಕೂಡ ಗೊಂದಲ ಏರ್ಪಡುವುದು ಸಹಜವಾಗಿದೆ ಇಲ್ಲಿ ತಲೆನೋವು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಎಂದು ಕೇಳಲಾಗಿದೆ ನಿಮ್ಮ ಆಯ್ಕೆಯನ್ನು ಮಾಡಿ ಸಮಯ ಪ್ರಾರಂಭ ಉತ್ತರವನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ ಸರಿ ಉತ್ತರವನ್ನ ನೋಡೋಣ ಮತ್ತಷ್ಟು ಕೆಲವರಿಗೆ ಗೊಂದಲ ಪರಿಹಾರಕ್ಕಾಗಿ ಎರಡು ತಪಾದ ಉತ್ತರಗಳನ್ನ ತೆಗೆಯುತ್ತಿದ್ದೇನೆ ಮುಂಸಿ ಸಮಾಸ ಹಾಗೂ ದ್ವಿಗು ಸಮಾಸ ತಪಾದ ಉತ್ತರಗಳಾಗಿವೆ ಉಳಿದಂತ ಎರಡೇ ಆಪ್ಷನ್ಗಳು ತತ್ಪುರುಷ ಸಮಾಸ ಮತ್ತು ಕ್ರಿಯಾ ಸಮಾಸ ಎರಡರಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಸರಿ ಉತ್ತರವನ್ನು ನೋಡೋಣ ಬನ್ನಿ ತತ್ಪುರುಷ ಸಮಾಸ ತಲೆನೋವು ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ ತತ್ಪುರುಷ ಸಮಾಸದಲ್ಲಿ ನಾವು ಗಮನಿಸಬೇಕಾಗಿದ್ದು ಏನೆಂದರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತದೆ ಇಲ್ಲಿ ತಲೆನೋವು ಇದನ್ನು ಇಳಿಸಿ ಬರೆದಾಗ ತಲೆಯಲ್ಲಿ ನೋವು ತಲೆನೋವು ಅಂದರೆ ನೋವು ಎನ್ನುವಂಥದ್ದು ಪ್ರಧಾನವಾಗಿದೆ ಮತ್ತೆ ತತ್ಪುರುಷ ಸಮಾಸವನ್ನು ಗುರುತಿಸಲು ನಾಮಪದ ಅರಿಕ್ ನಾಮಪದ ಕೂಡಿ ತತ್ಪುರುಷ ಸಮಾಸ ಆಗಿರುತ್ತದೆ ಹಗಲಿನಲ್ಲಿ ಅರಿಕ್ ಕನಸು ಹಗಲು ಕನಸು ಇಲ್ಲಿಯೂ ಕೂಡ ಉತ್ತರ ಪದದ ಕನಸು ಮುಖ್ಯವಾಗಿದೆ ಈ ರೀತಿಯ ಉದಾಹರಣೆಗಳು ತತ್ಪುರುಷ ಸಮಾಸಗಳಾಗುತ್ತವೆ ಮುಂದಿನ ಪ್ರಶ್ನೆಯನ್ನು ನೋಡೋಣ ಬನ್ನಿ ಸಾವಿತ್ರಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿಯ ಹೆಸರು ಆಪ್ಷನ್ ಎ ದ್ವಿತೀಯ ಆಪ್ಷನ್ ಬಿ ತೃತೀಯ ಆಪ್ಷನ್ ಸಿ ಪಂಚಮಿ ಆಪ್ಷನ್ ಡಿ ಸಪ್ತಮಿ ನಿಮ್ಮ ಆಯ್ಕೆಯನ್ನು ಖಚಿತಪಡಿಸಿಕೊಳ್ಳಿ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿದ್ದೀರಿ ಎಂದು ಭಾವಿಸುತ್ತೇನೆ ಯಾರ್ಯಾರಿಗೆ ಗೊಂದಲ ಇದೆಯೋ ಅವರಿಗೆ ಎರಡು ತಪ್ಪಾದ ಉತ್ತರಗಳನ್ನು ಹೊರತೆಗೆಯೋಣ ಬನ್ನಿ ಪಂಚಮಿ ಮತ್ತು ತೃತೀಯ ಇವೆರಡು ತಪ್ಪಾದ ಉತ್ತರಗಳಾಗಿವೆ ಉಳಿದಂಥವು ದ್ವಿತೀಯ ಮತ್ತು ಸಪ್ತಮಿ ಇವೆರಡರಲ್ಲಿ ಒಂದು ಸರಿಯಾದ ಉತ್ತರವಿದೆ ಸರಿ ಉತ್ತರ ನೋಡೋಣ ಬನ್ನಿ ಸಪ್ತಮಿ ಈ ಒಂದು ಚಾರ್ಟ್ನಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ನೀಡಲಾಗಿದೆ ಪ್ರಥಮ ಉ ದ್ವಿತೀಯ ಅನ್ನು ತೃತೀಯ ಇಂದ ಚತುರ್ಥಿ ಗೆ ಹೀಗೆ ಕೆ ಪಂಚಮಿ ದೆಸೆಯಿಂದ ಷಷ್ಠಿ ಅ ಸಪ್ತಮಿ ಅಲ್ಲಿ ಈ ಎಲ್ಲ ವಿಭಕ್ತಿಗಳನ್ನು ಮತ್ತು ಅವುಗಳಿಗೆ ಸಂಬಂಧಿಸಿದ ಪ್ರತ್ಯಯಗಳನ್ನು ನೆನಪಿಟ್ಟುಕೊಳ್ಳುವುದರ ಮೂಲಕ ನಾವು ಸುಲಭವಾಗಿ ಒಂದು ಅಂಕವನ್ನು ಗಳಿಸಬಹುದಾಗಿದೆ ಮುಂದಿನ ಪ್ರಶ್ನೆ ಕನ್ನಡ ವರ್ಣಮಾಲೆಯ ಅನುನಾಸಿಕಗಳ ಸಂಖ್ಯೆ ಎಷ್ಟು ಆಪ್ಷನ್ ಎ ಎರಡು ಆಪ್ಷನ್ ಬಿ ಐದು ಆಪ್ಷನ್ ಸಿ ಆರು ಆಪ್ಷನ್ ಡಿ ಏಳು ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ ಆಪ್ಷನ್ ಬಿ ಐದು ಯಾರ್ಯಾರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ ಅವರಿಗೆ ಧನ್ಯವಾದಗಳು ಕನ್ನಡ ವರ್ಣಮಾಲೆಯನ್ನು ಗಮನಿಸೋಣ ಬನ್ನಿ ವರ್ಣಮಾಲೆಯಲ್ಲಿ ಸ್ವರಗಳು ಹದಿಮೂರು ಆ ಸ್ವರಗಳನ್ನು ಮತ್ತೆ ನಾವು ಹೃಸ್ವ ಸ್ವರ ದೀರ್ಘ ಸ್ವರಗಳಾಗಿ ವಿಭಜಿಸುತ್ತೇವೆ ಹೃಸ್ವ ಸ್ವರಗಳು ಆರು ದೀರ್ಘಸ್ವರಗಳು ಏಳು ವ್ಯಂಜನಾಕ್ಷರಗಳು ಒಟ್ಟು ಮೂವತ್ನಾಲ್ಕು ಅವುಗಳನ್ನು ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳೆಂದು ವಿಭಜಿಸುತ್ತೇವೆ ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅವರ್ಗೀಯ ವ್ಯಂಜನಗಳು ಒಂಬತ್ತು ಒಟ್ಟು ವ್ಯಂಜನಾಕ್ಷರಗಳು ಮೂವತ್ನಾಲ್ಕು ವರ್ಗೀಯ ವ್ಯಂಜನಗಳನ್ನು ಅಲ್ಪ ಪ್ರಾಣ ಮಹಾಪ್ರಾಣ ಅನುನಾಸಿಕ ಎಂದು ವಿಭಜಿಸುತ್ತೇವೆ ಅಲ್ಪಪ್ರಾಣ ಹತ್ತು ಮಹಾಪ್ರಾಣ ಹತ್ತು ಅನುನಾಸಿಕ ಐದು ಯೋಗವಾಹಕಗಳು ಎರಡು ಅಂ ಮತ್ತು ಅಹ ಅಂಗೆ ಅನುಸ್ವರ ಅಹಾಗೆ ವಿಸರ್ಗ ಎಂದು ಕರೆಯುತ್ತೇವೆ ಕನ್ನಡ ವರ್ಣಮಾಲೆಯ ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು ಈ ರೀತಿ ವರ್ಣಮಾಲೆಯ ಈ ಎಲ್ಲ ಪರಿಚಯವನ್ನು ಇಟ್ಟುಕೊಳ್ಳುವುದರ ಮೂಲಕ ನಾವು ವರ್ಣಮಾಲೆಯ ಕುರಿತು ಕೇಳಲಾದಂಥ ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸಬಹುದು ಮುಂದಿನ ಪ್ರಶ್ನೆ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವೇ ಸಾಮಾನ್ಯ ವಾಕ್ಯ ಸಂಯೋಜಿತ ವಾಕ್ಯ ಮಿಶ್ರ ವಾಕ್ಯ ಪ್ರಶ್ನಾರ್ಥಕ ವಾಕ್ಯ ಸರಿಯಾದ ಉತ್ತರವನ್ನು ಗುರುತಿಸಿ ಸರಿಯಾದ ಉತ್ತರವನ್ನು ಗುರುತಿಸಲು ತಮಗೆ ಸುಲಭವಾಗುವಂತೆ ಎರಡು ತಪ್ಪಾದ ಉತ್ತರಗಳನ್ನು ತೆಗೆಯುತ್ತಿದ್ದೇವೆ ಸಾಮಾನ್ಯ ವಾಕ್ಯ ಮತ್ತು ಪ್ರಶ್ನಾರ್ಥಕ ವಾಕ್ಯ ತಪ್ಪಾದ ಉತ್ತರಗಳಾಗಿವೆ ಹಾಗಾದರೆ ಮಿಶ್ರವಾಕ್ಯ ಸಂಯೋಜಿತ ವಾಕ್ಯ ಈ ಎರಡರಲ್ಲಿ ಒಂದು ಸರಿಯಾದ ಉತ್ತರವಿದೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಎಂದು ಭಾವಿಸುತ್ತಾ ಸರಿ ಉತ್ತರವನ್ನು ನೋಡೋಣ ಬನ್ನಿ ಸಂಯೋಜಿತ ವಾಕ್ಯ ಸಂಯೋಜಿತ ವಾಕ್ಯ ಎಂದರೆ ಏನು ಇಲ್ಲಿ ಉದಾಹರಣೆಗಾಗಿ ಕಾನ್ ದೇಶವು ಮಲೇರಿಯಾದ ತವರೂರಾಗಿತ್ತು ಕಾನ್ ದೇಶದಲ್ಲಿ ವಿಶ್ವೇಶ್ವರಯ್ಯನವರು ಮಲೇರಿಯಾ ಬೇನೆಯಿಂದ ಬಳಲಿದರು ವಿಶ್ವೇಶ್ವರಯ್ಯನವರು ಕಾನ್ ದೇಶದಿಂದ ವರ್ಗ ಮಾಡಿಸಿಕೊಂಡರು ಒಟ್ಟು ಮೂರು ವಾಕ್ಯಗಳಿವೆ ಈ ಮೂರೂ ವಾಕ್ಯಗಳನ್ನು ಸಂಯೋಜಿಸಿದಾಗ ಕಾಣ್ ದೇಶವು ಮಲೇರಿಯಾದ ತವರೂರಾಗಿತ್ತು ಆದ್ದರಿಂದ ವಿಶ್ವೇಶ್ವರಯ್ಯನವರು ಅಲ್ಲಿ ಮಲೇರಿಯಾದಿಂದ ಬಳಲಬೇಕಾಯಿತು ಈ ಕಾರಣದಿಂದಲೇ ಅವರು ಅಲ್ಲಿಂದ ವರ್ಗ ಮಾಡಿಸಿಕೊಂಡರು ಈ ರೀತಿ ಸಂಯೋಜಿತ ವಾಕ್ಯವಾಗುತ್ತದೆ ಮುಂದಿನ ಪ್ರಶ್ನೆ ಅನುಕರಣಾವ್ಯಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು ಗುರುತಿಸಿ ಆಪ್ಷನ್ ಎ ಧಗ ಧಗ ಆಪ್ಷನ್ ಬಿ ಬೇಗನೆ ಆಪ್ಷನ್ ಸಿ ಸಾಕು ಆಪ್ಷನ್ ಡಿ ಅದುವೇ. ಸಮಯ ಪ್ರಾರಂಭ ಸರಿಯಾದ ಉತ್ತರವನ್ನು ನೋಡುವುದಕ್ಕಿಂತ ಪೂರ್ವ ಯಾರ್ಯಾರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿದ್ದೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಮೆಚ್ಚುಗೆಯ ಬಟನನ್ನು ಒತ್ತುವುದರ ಮೂಲಕ ಸಪೋರ್ಟ್ ಮಾಡಿ ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ ಧಗ ಧಗ ಇದು ಸರಿಯಾದ ಉತ್ತರವಾಗಿತ್ತು ಇಲ್ಲಿ ಅನುಕರಣಾಭ್ಯಯ ದ್ವಿರುಕ್ತಿ ಮತ್ತು ಜೋಡು ನುಡಿ ಇವುಗಳಲ್ಲಿ ಗೊಂದಲವನ್ನುಂಟು ಮಾಡಿಕೊಳ್ಳುವ ಸಂಭವವಿರುತ್ತದೆ ಹಾಗಾದರೆ ಇವುಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಅನುಕರಣಾವ್ಯಯ ಎಂದರೇನು ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ಪುನಃ ಬಳಸುವುದು ಅನುಕರಣಾವ್ಯಯಗಳಿಗೆ ಯಾವುದೇ ಅರ್ಥವಿರುವುದಿಲ್ಲ ಅರ್ಥವಿಲ್ಲದೆ ಅವುಗಳನ್ನು ಪುನಃ ಬಳಸುತ್ತೇವೆ ಉದಾಹರಣೆಗಾಗಿ ಧಗ ಧಗ ಸರ ಸರ ಜುಳು ಜುಳು ಥರ ಥರ ಘಮ ಘಮ ಇಲ್ಲಿ ಸರ ಸರ ಎಂದರೆ ಖಚಿತವಾದ ಅರ್ಥವಿಲ್ಲ ಜುಳು ಜುಳು ನೀರು ಹೇಗೆ ಹರಿಯುತ್ತದೆ ಎಂಬುದನ್ನು ವರ್ಣಿಸಲಿಕ್ಕೆ ವಿಶೇಷವಾಗಿ ಜುಳು ಜುಳು ಶಬ್ದವನ್ನು ಬಳಸುತ್ತೇವೆ ಆದರೆ ಸ್ವತಂತ್ರವಾಗಿ ಜುಳುಜುಳು ಶಬ್ದಕ್ಕೆ ಅರ್ಥವಿಲ್ಲ ಇನ್ನು ದ್ವಿರುಕ್ತಿ ದ್ವಿ ಎಂದರೆ ಎರಡು ಉಕ್ತಿ ಎಂದರೆ ಮಾತು ವಿಶೇಷಾರ್ಥವನ್ನು ನೀಡಲು ಪದ ಅಥವಾ ವಾಕ್ಯದ ಎರಡು ಬಾರಿ ಬಳಕೆಗೆ ವಿರುಕ್ತಿ ಎಂದು ಕರೆಯುತ್ತೇವೆ ಈಗೀಗ ಇಲ್ಲಿ ಈಗ ಮತ್ತು ಈಗ ಎರಡು ಸಲ ಬಳಸಲಾಗಿದೆ ಈಗೀಗ ಒಳ ಒಳಗೆ ಅಬ್ಬಬ್ಬಾ ಬಣ್ಣ ಬಣ್ಣದ ಇವುಗಳಿಗೆ ಅರ್ಥವಿರುವುದನ್ನು ಗಮನಿಸಿ ಇನ್ನು ಜೋಡು ನುಡಿ ಇಲ್ಲಿ ಪೂರ್ವ ಪದಕ್ಕೆ ಮಾತ್ರ ಅರ್ಥವಿರುತ್ತದೆ ಉದಾಹರಣೆಗೆ ಬಟ್ಟೆ ಬರೆ ಬಟ್ಟೆಗೆ ಅರ್ಥವಿದೆ ಅದರ ಜೋಡಿಯಾಗಿ ಬಂದಂತಹ ಶಬ್ದ ಬರೆ ಅರ್ಥವಿಲ್ಲ ಸಾಲ ಸೋಲ ಸೋಲಕ್ಕೆ ಅರ್ಥವಿಲ್ಲ ಹಾಳು ಮೂಳು ಸಂಧಿ ಗೊಂದಿ ಇಂತಹ ಪದಗಳಿಗೆ ಜೋಡು ನುಡಿ ಎನ್ನುತ್ತೇವೆ ಯಾವುದೇ ಕಾರಣಕ್ಕೂ ಅನುಕರಣಾವ್ಯಯ ವ್ಯಯ ದ್ವಿರುಕ್ತಿ ಮತ್ತು ಜೋಡು ನುಡಿ ಇವುಗಳಲ್ಲಿ ಗೊಂದಲವನ್ನು ಮಾಡಿಕೊಳ್ಳಬೇಡಿ ಮುಂದಿನ ಪ್ರಶ್ನೆ ಕಂದ ಪದ್ಯದಲ್ಲಿರುವ ಸಾಲುಗಳ ಸಂಖ್ಯೆ ತಿಳಿಸಿ ಆಪ್ಷನ್ ಎ ಆರು ಆಪ್ಷನ್ ಬಿ ಮೂರು ಆಪ್ಷನ್ ಸಿ ಎರಡು ಆಪ್ಷನ್ ಡಿ ನಾಲ್ಕು ಸಮಯ ಪ್ರಾರಂಭ ನಿಮ್ಮ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಎಲ್ಲರೂ ಮನಸ್ಸಿನಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿಟ್ಟುಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ ಸರಿಯಾದ ಉತ್ತರವನ್ನ ನೋಡೋಣ ಬನ್ನಿ ನಾಲ್ಕು ಕಂದ ಪದ್ಯ ಎಂದರೆ ನಾಲ್ಕು ಸಾಲಿನ ಪದ್ಯ ಆರು ಸಾಲಿನ ಪದ್ಯಕ್ಕೆ ಷಟ್ಪದಿ ಎನ್ನುತ್ತೇವೆ ಮೂರು ಸಾಲಿನ ಪದ್ಯಕ್ಕೆ ತ್ರಿಪದಿ ಎನ್ನುತ್ತಾರೆ ಎರಡು ಸಾಲಿನ ಪದ್ಯಕ್ಕೆ ದ್ವಿಪದಿ ಎನ್ನುತ್ತಾರೆ ಕಂದ ಪದ್ಯದ ಬಗ್ಗೆ ತಿಳಿಯೋಣ ಬನ್ನಿ ಇದು ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಕಾವ್ಯದಲ್ಲಿ ಬಹಳ ಜನಪ್ರಿಯವಾಗಿರುವ ಚಂದೋ ರೂಪ ಇದರಲ್ಲಿ ನಾಲ್ಕು ಸಾಲುಗಳಿರುತ್ತವೆ ಮೊದಲನೇ ಸಾಲಿಗೂ ಮೂರನೇ ಸಾಲುಗಳು ಸಮಾನ ಸಂಖ್ಯೆಯ ಮಾತ್ರೆಗಳನ್ನು ಹಾಗೆಯೇ ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮಾನ ಸಂಖ್ಯೆಯ ಮಾತ್ರೆಗಳನ್ನು ಹೊಂದಿರುತ್ತವೆ ಇದೊಂದು ಪ್ರಾಚೀನ ಮತ್ತು ಮಧ್ಯಕಾಲೀನ ಕನ್ನಡ ಕಾವ್ಯದಲ್ಲಿ ಜನಪ್ರಿಯವಾಗಿರತಕ್ಕಂಥ ಚಂದೋ ರೂಪವಾಗಿದೆ ನಾಲ್ಕು ಸಾಲಿನ ಪದ್ಯ ಮೊದಲನೇದು ಮತ್ತೆ ಮೂರನೇ ಸಾಲುಗಳು ಸಮಾನ ಸಂಖ್ಯೆಯ ಮಾತ್ರೆಗಳನ್ನು ಹೊಂದಿದ್ದರೆ ಅದೇ ರೀತಿ ಎರಡನೇ ಮತ್ತು ನಾಲ್ಕನೇ ಸಾಲುಗಳು ಸಮಾನ ಸಂಖ್ಯೆಯ ಮಾತ್ರೆಗಳನ್ನ ಹೊಂದಿರುತ್ತವೆ ಆತ್ಮೀಯರೇ ಇಲ್ಲಿವರೆಗೂ ಕನ್ನಡ ವಿಷಯದ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ ಈ ಕಾರ್ಯಕ್ರಮವು ತಮಗೆ ಇಷ್ಟವಾಯಿತೆಂದು ಭಾವಿಸಿಕೊಳ್ಳುತ್ತೇನೆ ನಮ್ಮ ಚಾನಲ್ನ ಕಾರ್ಯಕ್ರಮಗಳು ತಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಜೊತೆಗೆ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು